ಮಹಾಲಕ್ಷ್ಮಿ ಅವರು, ಅವ್ರ ಹುಟ್ಟಹಬ್ಬ ಇದೆ, ಅವರು ಅಪ್ಪವ್ರದಿಂದ ಆಶೀರ್ವಾದ ಪಡ್ಕೋಬೇಕು. ವಿಶೇಷವಾಗಿ ಮಹಾಲಕ್ಷ್ಮಿ ಅವರಿಗೆ ನಾ ಎಲ್ಲಕ್ಕಿಂತ ಹೆಚ್ಚು ಅವ್ರ ಕಾರ್ಯಗಳಿಗೆ ನಾ ಭಾಳ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ದತ್ತು ಕೇಂದ್ರ ಇವತ್ತು ನಮ್ದು ಇಷ್ಟು ಸುರಕ್ಷಿತವಾಗಿದೆ ಅಂತಂದರೆ ಅದಕ್ಕೆ ಅಪ್ಪವ್ರ ಕಳಕಳಿ, ಕಾಳಜಿ, ಅದಕ್ಕೆ ಅವ್ರ ಮಹಾಲಕ್ಷ್ಮಿ ಅವ್ರದ್ದು ಪರಿಶ್ರಮ ಭಾಳ ಇದೆ. ಯಾಕಂದ್ರೆ ದತ್ತು ಕೇಂದ್ರ ಅಂದ ತಕ್ಷಣ ಹೋಗಿ ಮಗುಗೆ ತರೋದು, ಪಾಲನೆ ಪೋಷಣೆ ಒಂದು ಕಡೆ ಇದ್ರ, ಇನ್ನೊಂದು ಕಚೇರಿಗಳಿಗೆಲ್ಲ ಅವೆಲ್ಲ ಅಡ್ಡಾಡೋದಿರ್ತದೆ. ಅದು ಆಸ್ಪತ್ರೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಅದು ಒಂದು ರೀತಿ ಒಂದು ಸಂಘರ್ಷದ. ಒಬ್ಬ ಹೆಣ್ಮಗಳಾಗಿ, ಮಹಿಳೆಯಾಗಿ ಅಷ್ಟೆಲ್ಲ ಅಡ್ಡಾಡೋದಲ್ಲ, ನಿಜಕ್ಕೂ ಮಹಾಲಕ್ಷ್ಮಿಯವ್ರ ಸೇವೆ ಅದು ಎಲ್ಲರಿಗೂ ಅದು ಅತ್ಯಂತ ಪ್ರಿಯ ಆಗಿದ್ದಿದೆ. ಹೀಗಾಗಿ ಅವರು ಇಡೀ ಅವ್ರ ಅಕ್ಕ ತಂಗಿ ಎಲ್ಲರೂ ಈ ಕಡೆ ಬರ್ರಿ, ಮಹಾಲಕ್ಷ್ಮಿ ಅವರು ಈ ಕಡೆ. ಅವರೆಲ್ಲರೂ ಇಡೀ ಅವ್ರ ಪರಿವಾರನೇ ಅಪ್ಪವರು ನಮ್ಮ ಸಂಸ್ಥೆಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಹೀಗಾಗಿ ದತ್ತು ಕೇಂದ್ರ ಇಷ್ಟು ಚಲೋ ಇರಲಿಕ್ಕೆ ಅವ್ರ ದೊಡ್ಡ ಕೊಡುಗೆ ಇದೆ. ಮೊನ್ನೆ ಒಂದು ಹುಡುಗ, ಅಪ್ಪರೇ, ಒಂದು ಹುಡುಗ ಫಿಟ್ಸ್ ಬಂದಿತ್ತು. ಫಿಟ್ಸ್ ಬಂದಾಗ ಆಗಿಂದಾಗ ಅವ್ರು ಬೀದರ್ ತಕೊಂಡು ಹೋಗಿ ತಕ್ಷಣ ಭಾಳ ಇವತ್ತು ಆ ಮಗುವಿಂದ ಅಲ್ಲಿ ಸರಿಯಾಗಿ ಒಂದು ಆರೋಗ್ಯ ಚೇತರಿಸ್ಕೊಂಡ್ಯದಂದ್ರ ಮಹಾಲಕ್ಷ್ಮಿ ಅವ್ರ ಕಾಳಜಿ ಅಷ್ಟು ಬೇಗ ಹೋಗಿ ಅದು ಇದು ಮಾಡ್ಕೊಂಡಿನ ಸಲಕ್ಕೆ ಅದು ಆಯಿತು. ಅಲ್ಲಿ ಅಭಿಷೇಕ್ ರಾಜ್ಕುಮಾರ್ ಸ್ವಾಮಿ ನಮ್ಮ ಗುರುಕುಲದಲ್ಲಿ ಓದಿ ಇವತ್ತು ಬಹುತೇಕ ಭಾಳ ಜನ ಅಧ್ಯಯನ ಮಾಡಿದ್ದಾರೆ. ಆದ್ರೆ ಅವ ಮರೆಯಲ್ದಂಗ ಯಾರ್ಯಾಕೆ ಹೋಗಲ್ಲ. ಮಠ ಗುರುಕುಲ ಅಂದ್ರೆ ಅದು ಒಂದು ತಾಯಿ ತಂದೆಗೆ ಮಾಡ್ದಂಗೆ ಅಷ್ಟು ಚಲೋ ಅವ ಸೇವಾ ಮಾಡ್ತಾನೆ. ಹೀಗಾಗಿ ಮಹಾಲಕ್ಷ್ಮಿ ಅವರಿಗೆ ನಾನೇ ಹೇಳಿದೆ ಬರ್ರಿ ಅಂತ. ಅವರು ಈ ಹುಟ್ಟಹಬ್ಬ ಇದು ಏನೂ ಅವ್ರು ಬಯಸಲ್ಲ. ಅವರಿಗೆ ಎಲ್ಲ ರೀತಿಯಿಂದ ಒಳ್ಳೇದಾಗಲಿ, ಅಪ್ಪವ್ರ ಆಶೀರ್ವಾದದಿಂದ ಇನ್ನೂ ಹೆಚ್ಚೆಚ್ಚು ಅವ್ರದ್ದೆಲ್ಲ ಚಲೋ ಆಗಲಿ ಅಂತ ಅವರಿಗೆ ಅಪ್ಪವ್ರದಿಂದ ಈಗ ಆಶೀರ್ವಾದ. ಆಯ್ತು, ಮಾಡಿ ನೀವೇ. ಕಾರ್ದಾಗ ಏನಾದ್ರು ಕೇಳ್ತಾರೆ. ಲೆಟರ್ ಕೊಟ್ಟರೆ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋರಾಗಿ.
ಬರ್ರಿ, ಬರ್ರಿ ಈ ಕಡೆ ಎಲ್ಲ. ಹಾಂ, ನೀವು ಬರ್ರಿ ಶಿವನ್, ನೀವು ನೀವು ಹಾಕೊಳ್ತಿದ್ರೆ ಅವ್ರು ಮತ್ತೆ ಮತ್ತೆ ಈಗ ಹೋಗಿ ಕಟ್ತೀನಿ. ನೀವೆಲ್ಲ ಬರ್ರಿ. ನೀವು ಬರ್ರಿ, ಮೇಘನ.
ನೀವು ಬರ್ರಿ.
ಈಚೆ ಕಡೆ. ಮೇಘಾಲಯ ಅವ್ರು ಗವರ್ನರ್ ಅವ್ರು ಮೇಘಾಲಯ, ಅವ್ರ ಹೆಸರು ಮೇಘಾಲಯ.
ಜೋರಾಗಿ, ಅವ್ರ ಹೆಸರು ಮಹಾಲಕ್ಷ್ಮಿ. ಜೋರಾಗಿ ಬರ್ತ್ಡೇ ಕ್ಲಾಪ್ಸ್ ಗೋ. ಮತ್ತೊಂದ್ಸಲ ಬರ್ತ್ಡೇ ಕ್ಲಾಪ್ಸ್ ಗೋ.
ಎಲ್ಲರಿಗೂ ಧನ್ಯವಾದ.
ನಿಮ್ಮ ಸೇವನೆ ದೊಡ್ಡದ ಕಾಣಿಕೆ ಅಂತ ಅಸಲಿಗೆ ಹಾಗೆ ಎರಡೆರಡು ಸರ್ತಿ ಅಂದ್ರೆ ನಾನು ಇಬ್ಬರು ಅವ್ರ ಭಕ್ತಿ ಅದ ಅಂತ. ಪ್ರಸಾದ. ಹಾಂ, ಹೇಳು. ಹಾಂ, ಸ್ಟಾರ್ಟ್.